ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಮೊಳಕಾಲ್ಮುರು ಪಟ್ಟಣ ಸೇರಿದಂತೆ ತಾಲೂಕಿನ ನಾನಾ ಗ್ರಾಮಗಳಲ್ಲಿ ಶುಕ್ರವಾರ ಶಿವರಾತ್ರಿ ಪ್ರಯುಕ್ತ ಶಿವಾಲಯಗಳು ಸೇರಿದಂತೆ ಇನ್ನಿತರ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಹಾಗೂ ಧಾರ್ಮಿಕ ಆಚರಣೆಗಳನ್ನು ವಿಧಿವತ್ತಾಗಿ ಆಚರಿಸಲಾಯಿತು. ಪಟ್ಟಣದ ಮೇಗಳ ಈಶ್ವರ, ಕೆಳಗಿನ ಈಶ್ವರ, ಮಾರ್ಕಂಡೇಯ ಸ್ವಾಮಿ, ಪಾಂಡುರಂಗಸ್ವಾಮಿ, ಹಿರಣ್ಯೇಶ್ವರ, ವಜ್ರವೀರಣ್ಣ ಸ್ವಾಮಿ, ನುಂಕಪ್ಪನ ದೇವಸ್ಥಾನ ಸೇರಿದಂತೆ ತಾಲೂಕಿನ ಕೊಂಡ್ಲಹಳ್ಳಿ, ಸಾಲೇಶ್ವರ, ಬೀರಲಿಂಗೇಶ್ವರ, ಬಿಳಿನೀರು, ಚಿಲುಮೆ, ಗುರುತಿಪ್ಪೇರುದ್ರಸ್ವಾಮಿ, ಮೋಗಲಹಳ್ಳಿ ಈಶ್ವರ ದೇವಸ್ಥಾನ, ಚಿಕ್ಕೋಬನಹಳ್ಳಿ ಬಸವೇಶ್ವರ, ತುಮಕೂರ್ಲಹಳ್ಳಿ ಮಲ್ಲಿಕಾರ್ಜುನ, ದೇವಸಮುದ್ರ ಜಟಂಗಿ ರಾಮೇಶ್ವರ, ಪರಮೇಶ್ವರಪ್ಪ ಮಠ, ರಾಂಪುರದ ಪೇಟೆ ಬಸವೇಶ್ವರ ಸ್ವಾಮಿ, ರುದ್ರಾಕ್ಷಿ ಮಠದ ಓಂಕಾರೇಶ್ವರ ಸ್ವಾಮಿ, ಬಿಜಿಕೆರೆ ಬಸವೇಶ್ವರ ದೇವಸ್ಥಾನಗಳಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ಕೈಗೊಳ್ಳಲಾಯಿತು. ಪಟ್ಟಣದ ವಜ್ರವೀರಣ್ಣ ದೇವಸ್ಥಾನದಲ್ಲಿ ಭಕ್ತರಿಗೆ ವಿಗ್ರಹವನ್ನು ಮುಟ್ಟಿ ನಮಸ್ಕರಿಸಲು ಅವಕಾಶ ಕಲ್ಪಿಸಲಾಗಿತ್ತು. ಮಾರ್ಕಂಡೇಯ ಸ್ವಾಮಿ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಹಾಗೂ ಜಾಗರಣೆ ನಡೆಸಲಾಯಿತು. ಕೊಂಡ್ಲಹಳ್ಳಿ ಸಾಲೇಶ್ವರ ದೇವಸ್ಥಾನದಲ್ಲಿ ಬೆಳಗ್ಗೆ 7 ಗಂಟೆಗೆ ಗಂಗಾ ಪೂಜೆ, ರುದ್ರಾಭಿಷೇಕ, ಬಿಲ್ವಾರ್ಚನೆ ಹಾಗೂ ನವಗ್ರಹ ಶಾಂತಿ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಬೆಳಗ್ಗೆಯಿಂದಲೇ ಭಕ್ತರು ದೇವಸ್ಥಾನಗಳಿಗೆ ತೆರಳಿ ಧಾರ್ಮಿಕ ವಿಧಿವಿಧಾನಗಳಲ್ಲಿ ಭಾಗವಹಿಸಿ ಭಕ್ತಿ ಸಮರ್ಪಿಸಿದರು. ಶಿವಾಲಯಗಳು ಹಾಗೂ ದೇವಸ್ಥಾನಗಳನ್ನು ವಿದ್ಯುತ್ ದೀಪಾಲಂಕಾರ, ಮಾವಿನ ತೋರಣ, ಬಾಳೆಕಂದುಗಳಿಂದ ಸಿಂಗರಿಸಿ ವಿಶೇಷವಾಗಿ ಕಾಣುವಂತೆ ಮಾಡಲಾಗಿತ್ತು. ಬೆಳಗಿನಿಂದಲೇ ಭಕ್ತರು ದೇವಾಲಯಗಳಿಗೆ ತೆರಳುತ್ತಿದ್ದರು. ಭಕ್ತರ ಗುಂಪು ಸಂಜೆ ವೇಳೆಗೆ ಹೆಚ್ಚಾಗಿ ಕಾಣುತ್ತಿತ್ತು. ವರದಿಗಾರರು ರುದ್ರೇಶ್, A2Z news, Molakalmuru.
ದೇವಸ್ಥಾನ ವರ್ಷ ಹಳೆಯ ದೇವಸ್ಥಾನ ಇದು.
ಹಾಂ. ಎಷ್ಟು ವರ್ಷ ಆಯ್ತು ಸ್ವಾಮಿ ಕಟ್ಟಿ?
ವರ್ಷ ಆಗಿದೆ.
101 ವರ್ಷ.
101 ವರ್ಷ.
ಹಾಂ.
ಈ ದೇವಸ್ಥಾನದಲ್ಲಿ ಹಿಂದೆ ಭಕ್ತಾದಿಗಳು ಬಂದು ಇಲ್ಲಿ ದೇವಸ್ಥಾನದಲ್ಲಿ ಇಲ್ಲಿ ಇದ್ಬಿಟ್ಟು ವಾಸ ಮಾಡಿ ದೇವ್ರ ಪೂಜೆ ಮಾಡ್ಕೊಂಡು ಹೋಗ್ತಿದ್ರಂತೆ ಹಿಂದೆ.
ಹಾಂ. ಹಿಂದಿನ ಕಾಲದಾಗ.
ಹಿಂದಿನ ಕಾಲದಾಗ.
ಹಾಂ ಹಾಂ.
ಅದು ಭಾಳ ಶ್ರೇಷ್ಠವಾದ ದೇವಸ್ಥಾನ ಇದು. ಶಿವ ಈಶ್ವರ ಇಲ್ಲಿ ಹೇಗಿದೆ ನೋಡಿ. ಈಶ್ವರ ಅಂದರೆ ಗೋಧಿ ಲಿಂಗದಲ್ಲಿದ್ದಾನೆ ಸ್ವಾಮಿ.
ಹಾಂ. ಗೋಧಿ.
ಲಿಂಗ, ಗೋಧಿ ಗೋಧಿ ಆಕಾರ.
ಗೋಧಿಲಿಂಗ.
ಹಾಂ, ಸಣ್ಣ ಲಿಂಗದಲ್ಲಿ ಸ್ವಾಮಿ ಇದ್ದಾನೆ ಇಲ್ಲಿ.
ಹಾಂ.
ಇದು ವಿಶೇಷ ನಡೀತದೆ ಯಾವಾಗಲೂ ಇಲ್ಲಿ. ಈ ದೇವಸ್ಥಾನದಲ್ಲಿ ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಪ್ರತಿಯೊಂದು ಸಹ ನಡೀತಿರ್ತದೆ ಇಲ್ಲಿ.
ಹಾಂ.
ದೇವಸ್ಥಾನ ಭಾಳ ಶ್ರೇಷ್ಠವಾದ ದೇವಸ್ಥಾನ ಇದು. ಏನಪ್ಪ, ಶಿವಸ್ಥಾನ ದೇವಸ್ಥಾನ.
ಹಾಂ. ಶಿವ ಸದನ ದೇವಸ್ಥಾನ ಇದು.
ಹೌದು, ಈ ದೇವಸ್ಥಾನದಲ್ಲಿ ಗಣಪತಿ ಇದ್ದಾನೆ.
ಹಾಂ.
ಏನಪ್ಪ, ಆಮೇಲೆ ಈ ಕಡೆ ಈ ಥರ ಸುಬ್ರಹ್ಮಣ್ಯ ಸ್ವಾಮಿ ಇದ್ದಾನೆ.
ಇದೆ. ಸುಬ್ರಹ್ಮಣ್ಯ ಸ್ವಾಮಿ.
ಸುಬ್ರಹ್ಮಣ್ಯ ಸ್ವಾಮಿ, ನಾಗದೇವತ, ಬಸವೇಶ್ವರ, ಎಲ್ಲ ದೇವರು ಸಹ ಇಲ್ಲಿದ್ದಾರೆ.
ಹಾಂ. ಹಾಂ. ಹಾಂ.
ಇಲ್ಲಿ ಭಾಳ ಹಳೆಯ ಇತಿಹಾಸ ಇದು ದೇವಸ್ಥಾನ. ಈ ದೇವಸ್ಥಾನ ಸರ್ವಾರು ಭಕ್ತಾದಿಗಳು ಬಂದು ತಮ್ಮ ನಿತ್ಯ ಕರ್ಮ ಮುಗಿಸ್ಕೊಂಡು ಹೋಗ್ತಾರೆ ಇಲ್ಲಿ. ಏನಪ್ಪ, ಇಲ್ಲಿ ವರ್ಷ ಶಿವರಾತ್ರಿಯಲ್ಲಿ ಭಾಳ ಜನ ಬರ್ತಾರೆ ಇಲ್ಲಿ.
ಹಾಂ ಸರ್. ಹಾಂ ಸರ್.
ಶಿವರಾತ್ರಿ ಭಾಳ ಜನ ಬಂದು ಈ ದೇವಸ್ಥಾನದಲ್ಲಿ ಈ ಸ್ವಾಮಿ ಕೃಪೆ ಪಾತ್ರ ಆಗ್ತಾರೆ. ಮತ್ತು ಈ ದೇವಸ್ಥಾನದಲ್ಲಿ.
ಓಕೆ.
ಸ್ವಾಮಿ ಪ್ರಸಾದ ಸಹ ಕೊಡ್ತೀವಿ.
ಹಾಂ.
ಮತ್ತು ಸುಬ್ರಹ್ಮಣ್ಯ ಅಂತ ಹೇಳ್ತಾರೆ, ಸುಬ್ರಹ್ಮಣ್ಯ ಸ್ವಾಮಿ ಇದ್ರೆ ಸುಬ್ರಹ್ಮಣ್ಯ ಸ್ವಾಮಿ ಷಷ್ಠಿ ದಿನದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ಇಲ್ಲಿ ಹೋಮಾದಿಗಳು ಮಾಡ್ತೀವಿ ದೇವಸ್ಥಾನದಲ್ಲಿ.
ಇಲ್ಲಿ
ಮತ್ತು ಭಕ್ತಾದಿಗಳು ಸಹ ಅನ್ನ ಸಂತರ್ಪಣೆ ಸಹ ಮಾಡ್ತೀವಿ ಇಲ್ಲಿ ದೇವಸ್ಥಾನದಲ್ಲಿ.
ಹಾಂ.
ಪ್ರತಿಯೊಂದು ಸಹ ದೇವರು ಸಹ ವಿಗ್ರಹ ನಡೀತದೆ ಕಾರ್ಯಕ್ರಮ. ಸರ್ವ ಭಕ್ತಾದಿಗಳು ಸಕಾಲಕ್ಕೆ ಬಂದು ಸ್ವಾಮಿಗೆ ಪಾತ್ರ ಆಗ್ತೀವಿ. ಹಾಗೆ ನಮ್ಮ.
ಓಕೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.